ಸ್ನೇಹಿತರೆ, ಚರಿತ್ರೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕಾಣಿಪಾಕಂ ಗಣೇಶ ದೇವಾಲಯ. ನಮ್ಮ ಭಾರತದಲ್ಲಿ ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ದೇವಸ್ಥಾನಗಳಿವೆ. ಪ್ರತಿ ದೇವಾಲಯದ ಹಿಂದೆಯೂ ಅದ್ಭುತ ಇತಿಹಾಸ ಇದೆ, ಅತ್ಯದ್ಭುತ ವಿಸ್ಮಯಗಳೂ ಇವೆ. ಇದಕ್ಕೆಲ್ಲ ಉತ್ತರ ಹುಡುಕುತ್ತಾ ಹೊರಟ್ರೆ ತರ್ಕಕ್ಕೆ ನಿಲುಕದ ಮತ್ತಷ್ಟು ವಿಸ್ಮಯಗಳು, ರಹಸ್ಯಗಳು ಗೋಚರಿಸುತ್ತವೆ. ಇದಕ್ಕೆ ತಕ್ಕ ಉದಾಹರಣೆ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿರುವ ಶ್ರೀವರ ಸಿದ್ಧಿವಿನಾಯಕ ಸ್ವಾಮಿ ದೇವಾಲಯ. ಈ ದೇವಾಲಯವೇ ವಿಸ್ಮಯಗಳ ಗೂಡು. ಇಲ್ಲಿರುವ ಗಣೇಶನ ವಿಗ್ರಹ ಅಂದ್ರೆ ಉದ್ಭವ ಮೂರ್ತಿ, ತಂತಾನೆ ಹುಟ್ಟಿರೋದು ಮತ್ತು ಈ ವಿಗ್ರಹ ವರ್ಷ ವರ್ಷಕ್ಕೂ ಬೆಳೆಯುತ್ತಿದೆ ಅಂತಾರೆ. ಗಣೇಶನ ಹೊಟ್ಟೆಯ ಸುತ್ತ ಹೆಡೆ ಎತ್ತಿರುವ ಹಾವು ಇರುವುದನ್ನ ಗಮನಿಸಿದ್ದೀರಾ? ಈ ದೇವಸ್ಥಾನದಲ್ಲಿ ಒಂದು ಹಾವು ಆಗಾಗ ಗಣೇಶನ ಸನ್ನಿಧಾನಕ್ಕೆ ಬರುತ್ತೆ. ಅಷ್ಟೇ ಅಲ್ಲದೆ ಆ ಹಾವಿನ ಹೆಡೆಯ ಮೇಲೆ ಒಂದು ಹೊಳೆಯುವ ಮಣಿ ಇದೆ ಎಂದು ಅಲ್ಲಿನ ಜನ ಹೇಳ್ತಾರೆ. ಇಷ್ಟೆಲ್ಲ ರಹಸ್ಯಗಳನ್ನ ಹೊಂದಿರುವ ಈ ದೇವಾಲಯದ ಬಗೆಗಿನ ರೋಚಕ ಮಾಹಿತಿಗಳನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಕಾಣಿಪಾಕಂ ಈ ಊರಿನ ಮೂಲ ಹೆಸರು ವಿಹಾರಪುರಿ. ಸುಮಾರು ಹನ್ನೊಂದನೇ ಶತಮಾನದಿಂದಲೂ ಈ ಊರು ಚೋಳರ ಆಡಳಿತದಲ್ಲಿತ್ತು. ಸಾವಿರ ವರ್ಷಗಳ ಹಿಂದೆ ಈ ಊರಿಗೆ ಕಾಣಿಪಾಕಂ ಎಂಬ ಹೆಸರು ಬಂತು. ಈ ಹೆಸರು ಬರಲು ಕಾರಣವೇ ಈ ದೇವಾಲಯ. ಈ ದೇವಾಲಯ ಸೃಷ್ಟಿಯಾದುದರ ಹಿಂದೆಯೂ ಒಂದು ಸ್ವಾರಸ್ಯಕರವಾದ ಘಟನೆ ಇದೆ. ಅದೇನೆಂದ್ರೆ, ಈ ಪ್ರದೇಶದಲ್ಲಿ ಮೂವರು ಸಹೋದರರು ಕೃಷಿ ಮಾಡ್ತಾ ಇದ್ರು. ಮೂವರು ಸಹೋದರರು ಸಹ ವಿಶೇಷ ಚೇತನರು. ಓರ್ವನಿಗೆ ದೃಷ್ಟಿದೋಷ, ಮತ್ತೋರ್ವ ಸಹೋದರನಿಗೆ ಕಿವಿಯ ಸಮಸ್ಯೆ, ಇನ್ನೋರ್ವನಿಗೆ ಮಾತು ಬರುತ್ತಿರಲಿಲ್ಲ. ಅಲ್ಲಿದ್ದ ಬಾವಿಯ ನೀರೇ ಇವರ ಕೃಷಿಗೆ ಮೂಲ. ಒಮ್ಮೆ ಆ ಬಾವಿಯಲ್ಲಿ ನೀರು ಬತ್ತಿದ್ದನ್ನ ಗಮನಿಸಿ ಒಬ್ಬ ಬಾವಿಯೊಳಗೆ ಇಳಿದು ಮತ್ತಷ್ಟು ಆಳ ಕೊರೆದ್ರೆ ನೀರು ಸಿಗುತ್ತೆ ಎಂದು ಭಾವಿಸಿ ಕೊರೆಯಲು ಪ್ರಾರಂಭಿಸುತ್ತಾನೆ. ಸ್ವಲ್ಪದ್ರಲ್ಲೇ ನೀರು ಸಹ ಸಿಗುತ್ತೆ. ನಂತರ ಕಲ್ಲಿಗೆ ಸಲಿಕೆ ತಾಗಿದ ದೊಡ್ಡ ಶಬ್ದವಾಗುತ್ತೆ. ಅಗಿಯೋದನ್ನ ನಿಲ್ಲಿಸಿ ಅದೇನು ಅಂತ ನೋಡಿದಾಗ ರಕ್ತದ ಮಡುವಿನಲ್ಲಿ ಒಂದು ಗಣೇಶನ ವಿಗ್ರಹ ಸಿಗುತ್ತೆ. ಆ ವಿಗ್ರಹವನ್ನ ಹೊರತೆಗೆದು ನೋಡಿದಾಗ ನೀರು ರಭಸವಾಗಿ ಹರಿಯತೊಡಗಿತು. ಆ ನೀರನ್ನ ಸೋಕಿದ ಆ ಮೂವರು ಸಹೋದರರ ಅಂಗವೈಕಲ್ಯ ಗುಣ ಹೊಂದಿ ಮೂವರು ಗುಣಮುಖರಾದರು. ಇದೊಂದು ಅದ್ಭುತ ಪವಾಡವೇ ಸರಿ ಎಂದು ತಿಳಿದ ತಕ್ಷಣವೇ ಊರಿನ ಮುಖ್ಯಸ್ಥರನ್ನ, ಗ್ರಾಮಸ್ಥರನ್ನ ಅಲ್ಲಿಗೆ ಕರೆತಂದ್ರು. ವಿಗ್ರಹ ನೋಡಿದ ಅವರೆಲ್ಲರಿಗೂ ಇದು ಉದ್ಭವ ಮೂರ್ತಿ, ಸ್ವಯಂಭೂ ಅನ್ನೋದು ಗೊತ್ತಾಗುತ್ತೆ. ವಿಗ್ರಹವನ್ನ ಶುಚಿಗೊಳಿಸಿ ಅರಶಿನ ಕುಂಕುಮವೆರೆಸಿ ಪುಷ್ಪಗಳಿಂದ ಅಲಂಕರಿಸಿ ತೆಂಗಿನಕಾಯಿ ಒಡೆದು ಪೂಜಿಸ್ತಾರೆ. ಸುಮಾರು ಸಾವಿರ ಜನ ತೆಂಗಿನಕಾಯಿ ಒಡೆದು ಪೂಜಿಸಿದ್ರಿಂದ ತೆಂಗಿನಕಾಯಿ ನೀರು ಸುಮಾರು ಒಂದು ಎಕರೆ ಗದ್ದೆಯನ್ನ ತೇವಗೊಳಿಸಿತ್ತೆಂದು ಈಗಲೂ ಅಲ್ಲಿನ ಹಿರಿಯರು ಹೇಳ್ತಾರೆ. ಹೀಗಾಗಿ ಈ ಊರಿಗೆ ಕಾಣಿಪಾಕಂ ಎಂಬ ಹೆಸರು ಬಂತು ಎಂದು ಹೇಳಲಾಗುತ್ತದೆ. ತಮಿಳಿನಲ್ಲಿ ಕಾಣಿ ಎಂದರೆ ತೇವಾಂಶವುಳ್ಳ ಭೂಮಿ, ಪಾಕಂ ಅಂದ್ರೆ ಆ ಪ್ರದೇಶಕ್ಕೆ ಹರಿಯುವ ನೀರು ಎಂದರ್ಥ.
ಕಾಣಿಪಾಕಂ ಎಂದರೆ ತೇವಾಂಶವುಳ್ಳ ಭೂಮಿಗೆ ಹರಿದ ನೀರು ಎಂದರ್ಥ. ಈ ದೇವಾಲಯ ಕಾಣಿಪಾಕಂ ಶ್ರೀ ವರ ಸಿದ್ಧಿ ವಿನಾಯಕ ದೇವಾಲಯ ಎಂದೇ ಪ್ರಸಿದ್ಧಿ ಪಡೆದಿದೆ. ಈಗಲೂ ಉದ್ಭವಿಸಿದ ಗಣೇಶನ ವಿಗ್ರಹ ಆ ಬಾವಿಯಲ್ಲೇ ಇದೆ. ಅದರ ಪಕ್ಕದಲ್ಲೇ ಇನ್ನೊಂದು ಬಾವಿ ಇದೆ. ಅದರಲ್ಲಿ ಗಣೇಶನ ವಾಹನ ಇದೆ. ಅಲ್ಲಿ ನಮಗಿಷ್ಟ ಇರುವ ಯಾವುದಾದರೂ ವಸ್ತುವನ್ನ ಇಟ್ಟರೆ ನಮ್ಮ ಇಚ್ಛೆಯ ಕಾರ್ಯಗಳು ನಡೆಯುತ್ತವೆ ಎಂದು ಭಕ್ತರು ನಂಬಿದ್ದಾರೆ. ಕುಲೋತುಂಗ ಎಂಬ ಚೋಳರ ರಾಜ ಹನ್ನೊಂದನೇ ಶತಮಾನದಲ್ಲಿ ಈ ದೇವಾಲಯವನ್ನ ನಿರ್ಮಿಸಿದ ಎಂಬ ಪ್ರತೀತಿ ಇದೆ. ನಂತರ ವಿಜಯನಗರ ಸಾಮ್ರಾಜ್ಯದ ರಾಜರು ಈ ದೇವಾಲಯವನ್ನ ಇನ್ನಷ್ಟು ನವೀಕರಿಸಿದ್ರು. ಚೋಳ, ಗಂಗಾ, ಪಾಂಡ್ಯ ವಂಶಗಳ ರಾಜರ ಕಾಲದ ಶಾಸನಗಳು ಇಲ್ಲಿ ಕಾಣಸಿಗುತ್ತವೆ. ಇನ್ನು ಈ ವಿಗ್ರಹ ಬೆಳೆಯುತ್ತಿದೆ ಎಂದು ಹೇಳಲಾಗುತ್ತೆ. ಸುಮಾರು ಐವತ್ತು ವರ್ಷಗಳ ಹಿಂದೆ ಭಕ್ತರೊಬ್ಬರು ಸಮರ್ಪಿಸಿದ್ದ ಬೆಳ್ಳಿಯ ಕವಚ ಇಂದು ಆ ವಿಗ್ರಹಕ್ಕೆ ಹಿಡಿಸುತ್ತಿಲ್ಲ. ಈ ಸೋಜಿಗವೇ ವಿಗ್ರಹ ಬೆಳೆಯುತ್ತಿರೋದಕ್ಕೆ ಸಾಕ್ಷಿ ಎಂದು ನಂಬಲಾಗಿದೆ. ತರುವ ಯಾವ ಕವಚವೂ ನಂತರ ಗಣೇಶ ವಿಗ್ರಹಕ್ಕೆ ಹಿಡಿಸದ ಕಾರಣ ಕವಚ ತೊಡಿಸೋದನ್ನೇ ಅಲ್ಲಿನ ಪೂಜಾರಿಗಳು ನಿಲ್ಲಿಸಿದ್ದಾರೆ. ಬಾವಿಯ ಮೇಲ್ಭಾಗದಲ್ಲಿ ಗಣೇಶನ ಗರ್ಭಗುಡಿ ಇದೆ. ಮುಂಗಾರಿನ ವೇಳೆ ಉಕ್ಕಿ ಹರಿಯುವ ಇಲ್ಲಿನ ನೀರನ್ನ ಭಕ್ತಾದಿಗಳಿಗೆ ತೀರ್ಥದ ರೂಪದಲ್ಲಿ ವಿತರಿಸಲಾಗುತ್ತದೆ. ಈ ಬಾವಿಯ ನೀರು ಎಂದಿಗೂ ಬತ್ತದೇ ಇರೋದು ಇಲ್ಲಿನ ಮತ್ತೊಂದು ವೈಶಿಷ್ಟ್ಯ. ಈ ತೀರ್ಥ ಸೇವನೆ ಮಾಡುವವರ ವ್ಯಾಧಿ ವ್ಯಸನಗಳು ಗುಣವಾಗುತ್ತದೆ ಎಂಬ ನಂಬಿಕೆ ಇದೆ. ಗುಣಮುಖರಾಗಿರುವ ಅನೇಕ ಉದಾಹರಣೆಗಳು ಇವೆ. ಮೊದಲು ತಿಳಿಸಿದ ಆ ಮೂವರು ಸಹೋದರರ ಅಂಗವೈಕಲ್ಯ ಗುಣವಾದದ್ದು ಸತ್ಯ. ಈ ದೇವಾಲಯಕ್ಕಿರುವ ಮತ್ತೊಂದು ಹೆಸರು ಸತ್ಯ ಪ್ರಮಾಣಾಲಯ ನಿಲಯಂ. ಸಂಜೆ ಐದರಿಂದ ಐದು ಮೂವತ್ತರವರೆಗೂ ಸತ್ಯ ಪ್ರಮಾಣ ಎಂಬ ಪ್ರಕ್ರಿಯೆ ನಡೆಯುತ್ತೆ. ಇದು ಹಳ್ಳಿಕಟ್ಟೆ ಪಂಚಾಯಿತಿ ತರಹ. ಹಳ್ಳಿ ಪಂಚಾಯಿತಿಯಲ್ಲಿ ಊರಿನ ಮುಖ್ಯಸ್ಥರು ತೀರ್ಪು ನೀಡಿದ್ರೆ ಇಲ್ಲಿ ತೀರ್ಪು ನೀಡೋದು ಸಾಕ್ಷಾತ್ ಗಣಪತಿಯೇ. ಕಲಹ ಇರಲಿ, ಕಳ್ಳತನ ಇರಲಿ, ಯಾವುದೇ ಸಮಸ್ಯೆ ಇರುವ ವ್ಯಕ್ತಿಗಳು ದೇವಾಲಯದ ಪುಷ್ಕರಣಿಯಲ್ಲಿ ಮಿಂದೆದ್ದು ದೇವಾಲಯದ ಸುತ್ತ ಪ್ರದಕ್ಷಿಣೆ ಹಾಕಿ ಗಣಪತಿಯ ಮುಂದೆ ತಪ್ಪು ಮಾಡಿದ್ರೆ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳುತ್ತಾರೆ. ಈ ಪ್ರಕ್ರಿಯೆ ನಡೆಯುವಾಗ ದೇವಾಲಯದಲ್ಲಿ ಸಂಬಂಧಪಟ್ಟ ಆ ವ್ಯಕ್ತಿಗಳು ಮಾತ್ರವೇ ಇರುತ್ತಾರೆ, ಬೇರೆ ಯಾರೂ ಕೂಡ ಇರೋದಿಲ್ಲ. ಅಕಸ್ಮಾತ್ ತಪ್ಪೊಪ್ಪಿಕೊಳ್ಳದೆ ಸುಳ್ಳಾಡಿದ್ರೆ ಆರು ತಿಂಗಳಿನ ಒಳಗೆ ಸುಳ್ಳು ಹೇಳಿದ ವ್ಯಕ್ತಿಗೆ ಏನಾದರೂ ಕೆಡುಕಾಗುತ್ತೆ, ಅದು ದೇವರ ಶಿಕ್ಷೆ ಎಂದು ಹೇಳಲಾಗುತ್ತೆ. ಹೀಗೆ ಸುಳ್ಳು ಹೇಳಿದ ವ್ಯಕ್ತಿ ತನ್ನ ತಪ್ಪಿನ ಅರಿವಾಗಿ ಬಂದು ತಪ್ಪೊಪ್ಪಿಕೊಂಡರೆ ಪ್ರಾಯಶ್ಚಿತ್ತವಾಗಿ ನಲವತ್ತು ದಿನಗಳು ಅಲ್ಲಿಯೇ ಸ್ನಾನ ಮಾಡಿ ಗಣಪತಿಗೆ ವಂದಿಸಿ ಕ್ಷಮೆ ಕೇಳಿ ಮತ್ತೊಮ್ಮೆ ಹೀಗೆ ಮಾಡಲ್ಲ ಎಂದು ಹೇಳಿಕೊಂಡ್ರೆ ಅವರ ಕಷ್ಟಗಳು ದೂರವಾಗುತ್ತವೆ. ಯಾವುದಾದರೂ ವ್ಯಸನಕ್ಕೆ ದಾಸರಾಗಿದ್ದವರನ್ನ ಇಲ್ಲಿಗೆ ಕರೆತಂದು ನಾನು ಇನ್ನು ಮುಂದೆ ದುರಭ್ಯಾಸ ಮುಂದುವರಿಸಲ್ಲ ಎಂದು ಪ್ರಮಾಣ ಮಾಡಿಸಲಾಗುತ್ತೆ. ವಿನಾಯಕನ ಆಶೀರ್ವಾದದಿಂದ ಅವರಿಗೆ ವ್ಯಸನ ಮುಕ್ತರಾಗುವ ಸಂಕಲ್ಪ ಶಕ್ತಿ ದೊರೆಯುತ್ತೆ. ಈ ದೇವಾಲಯದ ಸುತ್ತ ಒಂದು ಹಾವು ಸುತ್ತಿರುತ್ತೆ. ಈ ಹಾವಿನಿಂದ ಇದುವರೆಗೂ ಯಾರಿಗೂ ಅಪಾಯ ಉಂಟಾಗಿಲ್ಲ. ಇದೊಂದು ದೈವಾಂಶ ಸಂಭೂತ ಸರ್ಪವೆಂದೇ ನಂಬಲಾಗಿದೆ. ಈ ಹಾವು ದರ್ಶನ ನೀಡುವಾಗ ಅದರ ಹೆಡೆಯಲ್ಲಿ ಹೊಳೆಯುವ ಮಣಿ ಇರುವುದನ್ನ ಗಮನಿಸಿದ್ದಾಗಿ ಅಲ್ಲಿನ ಅರ್ಚಕರು ಹೇಳಿದ್ದಾರೆ. ಎಲ್ಲರಿಗೂ ಶಿವನ ಕತ್ತಿನಲ್ಲಿರುವ ಸರ್ಪದ ಬಗ್ಗೆ ಗೊತ್ತಿದೆ, ಆದರೆ ವಿನಾಯಕನ ಹೊಟ್ಟೆಯ ಸುತ್ತಲೂ ಸರ್ಪ ಇರೋದರ ಬಗ್ಗೆ ಅನೇಕರಿಗೆ ಮಾಹಿತಿ ಇಲ್ಲ.
ಗಣೇಶ ಪುರಾಣದ ಪ್ರಕಾರ ಯಜ್ಞವೋಪವೀತ ಎಂಬ ಸರ್ಪವು ವಿನಾಯಕನ ಹೊಟ್ಟೆಯ ಸುತ್ತಲೂ ಇರುತ್ತೆ ಎಂದು ಉಲ್ಲೇಖಿಸಿದ್ದಾರೆ. ಹೀಗೆ ಹೊಟ್ಟೆಯ ಸುತ್ತಲೂ ಸರ್ಪ ಇರುವುದಕ್ಕೆ ಒಂದು ಚಂದದ ಘಟನೆ ಇದೆ. ಅದು ಗಣೇಶ ಚತುರ್ಥಿಯ ಸುದಿನ ಭಕ್ಷಣಪ್ರಿಯ ಗಣಪ ತಾಯಿ ಪಾರ್ವತಿ ದೇವಿ ತಯಾರಿಸಿದ್ದ ಸಿಹಿ ಭಕ್ಷ್ಯಗಳನ್ನೆಲ್ಲ ಹೊಟ್ಟೆ ತುಂಬ ತಿಂದು ತನ್ನ ವಾಹನ ಇಲಿಯ ಮೇಲೆ ಹೋಗುತ್ತಿರುತ್ತಾನೆ. ಅಚಾನಕ್ಕಾಗಿ ಒಂದು ಹಾವು ಅಡ್ಡ ಬರುತ್ತೆ. ಇಲಿ ಕೊಂಚ ಗಲಿಬಿಲಿಗೊಳ್ಳುತ್ತೆ. ಅದರ ಗಾಬರಿಯಿಂದ ಕೆಳಗೆ ಬಿದ್ದ ಗಣಪನ ಹೊಟ್ಟೆ ಒಡೆಯುತ್ತೆ. ಯಾರೂ ನೋಡ್ಲಿಲ್ಲ ಎಂದು ಭಾವಿಸಿ ತನ್ನ ಹೊಟ್ಟೆ ಸರಿಪಡಿಸಲು ಅಲ್ಲಿ ಹೋಗುತ್ತಿದ್ದ ಹಾವನ್ನ ತನ್ನ ಹೊಟ್ಟೆಯ ಸುತ್ತ ಬೆಲ್ಟ್ನ ರೀತಿ ಸುತ್ತಿಕೊಳ್ಳುತ್ತಾನೆ ಮುದ್ದು ಗಣಪ. ಇದನ್ನ ಮರೆಯಲ್ಲಿ ನೋಡುತ್ತಿದ್ದ ಚಂದ್ರನು ಗಹಗಹಿಸಿ ನಕ್ಕನು. ಇದನ್ನ ಕೇಳಿ ಕೋಪಗೊಂಡ ಗಣಪನು ತನ್ನ ದಂತವನ್ನ ಕಿತ್ತು ಚಂದ್ರನೆಡೆಗೆ ಎಸೆದ. ಹಾಗಾಗಿಯೇ ಚಂದ್ರನಲ್ಲಿ ಕಪ್ಪು ಕಲೆ ಅಂತಲೂ ನಂಬಲಾಗುತ್ತೆ. ಚಂದ್ರನಲ್ಲಿ ಕಪ್ಪು ಕಲೆ ಇರುವುದಕ್ಕೂ ಗಣಪತಿಯ ದಂತ ಮುರಿದಿರೋದಕ್ಕೂ ಇನ್ನೂ ಅನೇಕ ಕತೆಗಳಿವೆ. ಗಣೇಶ ಪುರಾಣದ ಪ್ರಕಾರ ಈ ಕತೆ ಹೆಚ್ಚಾಗಿ ಹೇಳಲಾಗುತ್ತೆ. ತದನಂತರ ಕ್ಷಮೆ ಕೋರಿದ ಚಂದ್ರನಿಗೆ ಆ ಕಪ್ಪು ಕಲೆ ತೆಗೆಯೋದು ಸಾಧ್ಯವಿಲ್ಲ, ಅದರ ಗಾತ್ರ ಮಾತ್ರ ಹೆಚ್ಚು ಕಡಿಮೆ ಆಗುತ್ತಿರುತ್ತೆ ಅಂದನಂತೆ ಗಣಪ. ಅದೇ ಲೂನಾರ್ ಸೈಕಲ್, ಚಂದ್ರಚಕ್ರ. ಗಣೇಶ ಚೌತಿಯಂದು ಯಾರಾದರೂ ಚಂದ್ರನನ್ನ ಕಂಡ್ರೆ ಅವರಿಗೆ ನಿಂದನೆ ತಪ್ಪದು. ಹಾಗಾಗಿ ಅಂದು ಚಂದ್ರದರ್ಶನ ಅಶುಭ ಮತ್ತು ಈ ಸರ್ಪವೇ ಗಣೇಶನನ್ನ ಕಾಣಲು ಆಗಾಗ ದೇವಾಲಯದ ಬಳಿ ಬರುತ್ತೆ ಎಂದು ಹೇಳಲಾಗುತ್ತೆ. ಈ ದೇವಾಲಯದ ಬಳಿಯೇ ಬಹುದಾ ನದಿ ಇದೆ. ಈ ನದಿಯ ಹಿಂದೆಯೂ ಒಂದು ಚರಿತ್ರೆ ಇದೆ. ಶಂಖ ಮತ್ತು ಲಿಖಿತ ಎಂಬಿಬ್ಬರು ಋಷಿಗಳು ತಮ್ಮ ಗ್ರಾಮದೇವರ ದರ್ಶನ ಪಡೆಯಲು ತೆರಳುತ್ತಾರೆ. ಈ ಪ್ರಯಾಣಕ್ಕೆ ಅವಶ್ಯ ಇರುವ ಫಲಾಹಾರಗಳನ್ನ ಮನೆಯಿಂದಲೇ ಕೊಂಡೊಯ್ದರು. ದಾರಿಯಲ್ಲೇ ಆ ಫಲಾಹಾರಗಳನ್ನ ಸೇವಿಸಿ ಅದು ಮುಗಿದು ಹೋಗುತ್ತೆ. ನಡೆದು ನಡೆದು ಆಯಾಸಗೊಂಡ ಲಿಖಿತ ಋಷಿಯು ಅಲ್ಲಿಯೇ ಇದ್ದ ಮಾವಿನ ಮರದಿಂದ ಹಣ್ಣನ್ನ ತೆಗೆದುಕೊಳ್ಳುತ್ತೇನೆ ಎಂದು ಶಂಕರಿಗೆ ಹೇಳುತ್ತಾನೆ. ಋಷಿಗಳಾದ ನಾವು ಹೀಗೆ ಪರರ ಸ್ವತ್ತನ್ನ ತೆಗೆದುಕೊಳ್ಳೋದು ಕಳ್ಳತನಕ್ಕೆ ಸಮ, ಹಾಗಾಗಿ ಬೇಡ ಅಂದರು ಶಂಕ. ಹಸಿವಿನಿಂದ ಆಯಾಸದಿಂದ ಬಳಲಿದ್ದ ಲಿಖಿತ ಅಣ್ಣನ ಮಾತನ್ನ ಕೇಳದೆ ಆ ಹಣ್ಣನ್ನ ಕಿತ್ತು ತಿನ್ನುತ್ತಾರೆ. ತಕ್ಷಣವೇ ಆ ತೋಟದ ಕಾವಲುಗಾರರು ಆ ಇಬ್ಬರನ್ನ ಬಂಧಿಸಿ ರಾಜರ ಬಳಿ ಕರೆದೊಯ್ಯುತ್ತಾರೆ. ಎಷ್ಟು ಬಾರಿ ಕೇಳಿದ್ರೂ ಲಿಖಿತರು ಹಣ್ಣು ತಿಂದಿದ್ದನ್ನ ಒಪ್ಪಿಕೊಳ್ಳೋದಿಲ್ಲ. ಆಗ ರಾಜನು, ನೀವೇ ಹೇಳಿ ಶಂಕ, ನಿಮ್ಮ ಸಹೋದರ ಹಣ್ಣನ್ನ ತಿಂದನೋ ಇಲ್ಲವೋ ಎಂದು ಕೇಳಿದಾಗ ಒಂದು ಕಡೆ ಧರ್ಮ, ಮತ್ತೊಂದು ಕಡೆ ಪ್ರೀತಿಯ ಸಹೋದರ. ಶಂಕರಿಗೆ ಗೊಂದಲವಾಗುತ್ತೆ. ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲೇಬೇಕು ಎಂದು ಗಟ್ಟಿ ಮನಸ್ಸು ಮಾಡಿ ತಮ್ಮನೆಂದು ನೋಡದೆ, ಹೌದು ಮಹಾಪ್ರಭು, ನನ್ನ ಸಹೋದರ ಮಾವಿನ ಹಣ್ಣನ್ನ ಕಿತ್ತು ತಿಂದ ಎಂದು ಹೇಳುತ್ತಾರೆ. ಇದರಿಂದ ಕೋಪಗೊಂಡ ರಾಜನು ಲಿಖಿತರ ಕೈ ತುಂಡರಿಸಲು ಆಜ್ಞಾಪಿಸುತ್ತಾರೆ. ಇಂತಹ ಉಗ್ರ ಶಿಕ್ಷೆಯನ್ನ ನಿರೀಕ್ಷೆ ಮಾಡದ ಶಂಕನು ನನ್ನಿಂದಲೇ ನನ್ನ ತಮ್ಮನಿಗೆ ಹೀಗಾಯಿತು ಎಂದು ದುಃಖದಿಂದಲೇ ಪಕ್ಕದಲ್ಲೇ ಹರಿಯುತ್ತಿದ್ದ ನದಿಗೆ ಹಾರಿ ತಮ್ಮ ಪ್ರಾಣ ಕಳೆದುಕೊಳ್ಳುತ್ತಾರೆ. ಆಗ ಧರ್ಮದೇವತೆ ಪ್ರತ್ಯಕ್ಷಳಾಗಿ, ಕುಮಾರ, ನಿನ್ನ ಧರ್ಮದ ಹಾದಿಯೇ ನಿನ್ನನ್ನ ಬದುಕಿಸಿದೆ. ನಿನ್ನ ತಮ್ಮನನ್ನ ಈ ನದಿಯಲ್ಲಿ ಸ್ನಾನ ಮಾಡಲು ಹೇಳು, ಅವನ ಕೈಗಳು ಸರಿ ಹೋಗುತ್ತವೆ ಎಂದು ಹೇಳುತ್ತಾಳೆ. ಅಂತೆಯೇ ಮಾಡಿ ಲಿಖಿತರಿಗೆ ಕೈಗಳು ಬರುತ್ತವೆ. ಕೈ ಅಂದ್ರೆ ಬಾಹು.
ಬಾವುಗಳನ್ನ ನೀಡಿದ ನದಿ, ಅದನ್ನೇ ಬಹುದಾ ನದಿ ಎಂದು ಕರೆಯಲಾಗುತ್ತೆ. ಹಾಗೆಯೇ ಕಾಣಿಪಾಕಂ ವಿನಾಯಕನ ದರ್ಶನ ಪಡೆಯಲು ಬರುವ ಭಕ್ತಾದಿಗಳು ತಪ್ಪದೇ ಬಹುದಾ ನದಿಯಲ್ಲಿ ಮಿಂದೆದ್ದು ಬರುತ್ತಾರೆ. ಪಕ್ಕದಲ್ಲೇ ಮತ್ತೊಂದು ದೇವಾಲಯವಿದೆ, ಅದುವೇ ವರದರಾಜ ದೇವಾಲಯ. ಈ ದೇವಾಲಯದ ಹಿಂದೆಯೂ ಒಂದು ಇತಿಹಾಸವಿದೆ. ಇದನ್ನ ಪಾಂಡವರ ಮರಿಮೊಮ್ಮಗ ಕುರುವಂಶದ ರಾಜ ಜನಮೇಜಯ ಕಟ್ಟಿಸಿದನು ಎಂದು ಹೇಳಲಾಗಿದೆ. ಅರ್ಜುನನ ಮಗನಾದ ಅಭಿಮನ್ಯು ಉತ್ತರೆ ದಂಪತಿಯ ಮಗ ಪರೀಕ್ಷಿತ್, ನಂತರ ಈತನು ಮಾದ್ರಾವತಿಯನ್ನ ಮದುವೆಯಾಗ್ತಾನೆ. ಇವರಿಬ್ಬರ ಮಗನೇ ಜನಮೇಜಯ. ಪರೀಕ್ಷಿತನ ಮರಣದ ನಂತರ ಜನಮೇಜಯ ರಾಜನಾಗುತ್ತಾನೆ. ಜನಮೇಜಯನಿಗೆ ಆರು ಮಂದಿ ಸಹೋದರರು: ಕಕಸೇನ, ಉಗ್ರಸೇನ, ಚಿತ್ರಸೇನ, ಇಂದ್ರಸೇನ, ಸುಷೇನ, ನಕ್ಷಸೇನ. ಇವರೆಲ್ಲ ತಮ್ಮ ತಂದೆಯ ಸಾವಿನ ಬಗ್ಗೆ ತಿಳಿದುಕೊಳ್ಳಲು ಹೊರಡುತ್ತಾರೆ. ಒಮ್ಮೆ ಬೇಟೆಗಾಗಿ ಹೋಗಿದ್ದ ಪರೀಕ್ಷಿತನು ಬಾಯಾರಿಕೆಯಿಂದಾಗಿ ದಣದಿದ್ದ. ಆಗ ಆತನು ಧ್ಯಾನಾವಸ್ಥೆಯಲ್ಲಿದ್ದ ಕ್ಷಮಿಕ ಮುನಿಯ ಬಳಿ ನೀರು ಕೊಡುವಂತೆ ಕೇಳಿಕೊಳ್ತಾನೆ. ಮುನಿಗಳಿಂದ ಯಾವುದೇ ಪ್ರತಿಕ್ರಿಯೆ ಬಾರದೇ ಇರುವುದರಿಂದ ಕೋಪಗೊಂಡು ಸತ್ತ ಹಾವನ್ನ ಅವರ ಮೇಲೆ ಎಸೆದು ಅವರ ಧ್ಯಾನವನ್ನ ಭಂಗಗೊಳಿಸ್ತಾನೆ. ಇದನ್ನ ಕಂಡ ಶಮಿಕ ಮುನಿಯ ಮಗ ಶೃಂಗಿ ಒಂದೇ ವಾರದಲ್ಲಿ ಸರ್ಪದಿಂದಲೇ ನಿನ್ನ ಸಾವಾಗಲಿ ಎಂದು ಶಾಪವಿತ್ತ. ಇದರಿಂದ ಭಯಗೊಂಡ ಪರೀಕ್ಷಿತನು ಸಂಪೂರ್ಣ ಭದ್ರತೆಯೊಂದಿಗೆ ಅರಮನೆಯಲ್ಲಿರ್ತಾನೆ. ಎಂತಹ ಹಾವು ಕಚ್ಚಿದ್ರೂ ಚಿಕಿತ್ಸೆ ನೀಡುವ ಕಶ್ಯಪ ಮುನಿಯನ್ನ ಬರುವಂತೆ ಹೇಳಲಾಗುತ್ತೆ. ಆದರೆ ತಕ್ಷಕ ಎಂಬ ಸರ್ಪವು ಕಶ್ಯಪ ಮುನಿಯ ದಿಕ್ಕು ತಪ್ಪಿಸಿ ಅರಮನೆಗೆ ತಲುಪದಂತೆ ಮಾಡುತ್ತೆ. ಹಣ್ಣಿನಲ್ಲಿರುವ ಹುಳುವಾಗಿ ಬದಲಾದ ತಕ್ಷಕ ಪರೀಕ್ಷಿತನನ್ನ ಕೊಲ್ಲುತ್ತಾನೆ. ಇದನ್ನ ತಿಳಿದ ಜನಮೇಜಯ ಇಡೀ ಸರ್ಪಕುಲದ ಮೇಲೆ ಸೇಡು ತೀರಿಸಿಕೊಳ್ಳಲು ನಿರ್ಧರಿಸಿ ಉತ್ನತ್ಕ ಮುನಿಗಳ ಉಪದೇಶದಂತೆ ಸರ್ಪಯಾಗವನ್ನ ಕೈಗೊಳ್ಳುತ್ತಾನೆ. ಈ ಯಾಗದಿಂದಾಗಿ ಅನೇಕ ಹಾವುಗಳು ಸಾವನ್ನಪ್ಪುತ್ತವೆ. ಆಗ ಇಂದ್ರನು ಈ ಯಾಗವನ್ನ ಇಲ್ಲಿಗೆ ನಿಲ್ಲಿಸು ಎಂದು ಹೇಳುತ್ತಾನೆ. ಯಾಗ ನಿಲ್ಲಿಸಿದ ಜನಮೇಜಯನಿಗೆ ತಕ್ಷಕ ಮತ್ತು ಇತರೆ ಹಾವುಗಳು ಕ್ಷಮೆ ಕೋರುತ್ತವೆ ಮತ್ತು ಅಂದಿನಿಂದ ಜನಸಾಮಾನ್ಯರಿಗೆ ಯಾವುದೇ ಹಾನಿ ಉಂಟು ಮಾಡಲ್ಲ ಎಂದು ಹೇಳುತ್ತವೆ. ಇಷ್ಟೆಲ್ಲ ಆದರೂ ಮನಶಾಂತಿ ಸಿಗದೆ ಜನಮೇಜಯನು ದೇಶ ಸಂಚಾರಕ್ಕೆ ಹೊರಡುತ್ತಾನೆ. ಆಗ ಈ ಪ್ರದೇಶಕ್ಕೆ ಬರುತ್ತಾನೆ. ಆಗ ಅವರಿಗೆ ನೆಮ್ಮದಿ ಸಮಾಧಾನ ಸಿಗುತ್ತೆ. ಹಾಗಾಗಿ ಇಲ್ಲಿ ಒಂದು ಮಹಾವಿಷ್ಣುವಿನ ಮಂದಿರ ನಿರ್ಮಿಸಲು ಪ್ರೇರಣೆಯಾಗುತ್ತೆ. ಹಾಗೆ ನಿರ್ಮಾಣವಾದದ್ದೇ ವರದರಾಜ ದೇವಾಲಯ. ಹೀಗೆ ಒಂದೊಂದು ದೇವಾಲಯಗಳ ಹಿಂದೆಯೂ ಒಂದೊಂದು ಕಥೆ ಇದೆ. ಈ ಎಲ್ಲ ಘಟನೆಗಳು ಎಷ್ಟರ ಮಟ್ಟಿಗೆ ನಿಜವೆಂಬುದು ತರ್ಕಕ್ಕೂ ನಿಲುಕದ್ದು. ಒಂದು ಹಾವು ಯಾರಿಗೂ ಹಾನಿ ಮಾಡದೆ ದೇವಾಲಯದ ಬಳಿ ಇರೋದು, ಗಣಪತಿ ವಿಗ್ರಹದ ಗಾತ್ರ ಹೆಚ್ಚುತ್ತಿರೋದು, ನ್ಯಾಯ ಪಂಚಾಯಿತಿಯಾಗಿ ಜನ ತಪ್ಪೊಪ್ಪಿಕೊಳ್ಳೋದು, ಇವೆಲ್ಲ ವಿಸ್ಮಯವೇ ಸರಿ. ವೀಕ್ಷಕರೇ, ಪ್ರಕೃತಿಯಲ್ಲಿ ಧಾರ್ಮಿಕತೆಯ ಅನೇಕ ಕುರುಹುಗಳು ಕಾಣಸಿಗುತ್ತವೆ. ಭೇದಿಸುತ್ತಾ ಹೊರಟ್ರೆ ಒಂದಕ್ಕೆ ಉತ್ತರ ಸಿಕ್ಕರೆ ತರ್ಕಕ್ಕೆ ನಿಲುಕದ ಮತ್ತಷ್ಟು ವಿಸ್ಮಯಗಳು ಹುಟ್ಟುತ್ತವೆ. ನಮಗೆ ವಿಮರ್ಶಿಸಲು, ಅನ್ವೇಷಿಸಲು ಆಗದಂತಹ ಅನೇಕ ರೋಚಕತೆಗಳು ನಮ್ಮ ಮುಂದಿವೆ. ಈ ವಿಡಿಯೋ ಸಹ ಅಂತಹ ರೋಚಕತೆಗೆ ಸಾಕ್ಷಿ. ಎಲ್ಲವೂ ನಂಬಿಕೆ, ಅವರವರ ಭಾವಕ್ಕೆ, ಅವರವರ ಬಕುತಿಗೆ. ಈ ವಿಚಾರದ ಕುರಿತು ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.